ಮತ್ತೆ ರಾಜೀವ್ ಭವನ್ ಅವ್ರ ಅಧ್ಯಕ್ಷರವರ ಅವರೆಲ್ಲ ಬಾಯಿಗೆ ನಿಮ್ಮ ಬಾಯಲಿಕ್ಕ ಮಲ್ಲಿಕಾರ್ಜುನ ಉಂಟಿ, ಮಾಲಿಕ್ ಶಂಕರಣ್ಣ ಕಮ್ಮತ್ ಅವರು ಹಾಗೂ ಎಲ್ಲ ಮತ್ತು ಮಾತಾಡ ಈ ವೇದಿಕೆ ಎಲ್ಲ ಹಿರಿಯರು ತರ್ಸಿಂದ ಆ ಒಂದು ಕಿತ್ತೂರು ಕರ್ನಾಟಕ ವೇದಿಕೆಗೆ ನಾನು ಈ ವೇದಿಕೆ ಮುಖಾಂತರ ತುಂಬ ಧನ್ಯವಾದಗಳು ಅರ್ಪಿಸ್ತೇನೆ. ಅದರಂತ ನಮ್ಮ ಮುಂದೆ ಮಲ್ಲಿಕಾರ್ಜುನ ಅವರು ಎಲ್ಲರೂ ಈಗಾಗಲೇ ಮಾತಾಡ್ಯಾರ. ಈ ಕುದುರೆ ಅವರು ಮಾತಾಡಕತ್ತಾರೆ. ಅವ್ರ ಭಾಷಣ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ನೀವು ಬಂದು ಸಲುವಾಗಿ ಮೊದಲು ನಿಮಗ್ ಪ್ರಿಫರೆನ್ಸ್ ಕೊಡ್ರಿ, ಆಮೇಲೆ ನನಗ್ ಕೊಡ್ರಿ ಅಂತ ಅವರೇ ಅಂದ್ರು. ಆದ್ರಿಂದ ಅವ್ರ ಮಾತು ಮುಗಿದಿಂದ ಆಮೇಲೆ ನಮ್ಮ ಕಿತ್ತೂರು ಕರ್ನಾಟಕ ಅಧ್ಯಕ್ಷರು ಮಾತಾಡ್ತಾರೆ. ಆ, ಇದು ಯಾರು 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 ಕಬ್ಬಿನ ಬೆಲೆ ಹೆಚ್ಚು ಮಾಡ್ಕೊಂತ ನಿಮಗೆಲ್ಲ ಮಾತು ರೈತರು ಕೋರ್ಟಾಗಿ ಜಡ್ತಿ ಮಾಡ್ತಾರೆ. ನಿನ್ನ ಜಗದೀಶ್ ಪೂಜಾರಿ ಅವರು ಈ ಒಂದು ನಮ್ಮ ರೈತರ ಹೋರಾಟ ಪರ ಸಂಘಟನೆ ಕುರಿತು ಎರಡು ಮಾತುಗಳನ್ನ ಆಡಬೇಕು ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ.
ಹೋರಾಟಕ್ಕೆ ನಾನು ಹಾಗೂ ನಮ್ಮ ಯುವ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವಾನಂದ ದೇವರಮನಿಯವರು ಕೂಡ ಜಿಲ್ಲಾ ಅಧ್ಯಕ್ಷರು ಅವರು ಬಂದಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಯಾಕಂತಂದ್ರೆ ಇವತ್ತು ಅವರು ಕೂಡ ನಿನ್ನೆ ದೊಡ್ಡ ಹೋರಾಟ ಚೆನ್ನಮ್ಮನ ಸರ್ಕಲ್ನಲ್ಲಿ ಅವರು ಮಾಡಿದ್ದಾರೆ. ನಾವು ಕೂಡ ಆಕ್ಚುಲಿ ಈ ಕಾರ್ಯಕ್ರಮಕ್ಕೆ ಬೇಗನೆ ಬೆಂಬಲ ಕೊಡಬೇಕಾಗಿತ್ತು. ಕಾರಣಾಂತರದಿಂದ ನಮ್ಮ ರಾಜ್ಯೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ಒಂದಿಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದ ನಿಮಿತ್ತವಾಗಿ ತಡವಾಗಿ ಬಂದಿದ್ದೀವಿ. ರೈತರು ನಮ್ಮನ್ನು ಕ್ಷಮಿಸಬೇಕು ಅಂತ ಮೊದಲು ನಿಮ್ಮ ಕೈ ಮುಗಿದು ಕೇಳ್ಕೊತೇನೆ. ಇವತ್ತು ಏನು ಸರ್ಕಾರ ಇನ್ನೂವರೆಗೂ ನಾಲ್ಕೈದು ದಿನ ಆದರೂ ರೈತರ ಹೋರಾಟಕ್ಕೆ ಎಚ್ಚೆತ್ತುಕೊಂಡಿಲ್ಲ ಅಂದ್ರೆ ಮೊದಲಿಗೆ ಈ ಸರ್ಕಾರಕ್ಕೆ ನಾಚಿಕೆ ಬರಬೇಕು. ಈ ಸರ್ಕಾರಕ್ಕೆ ನಾಚಿಕೆ ಬರ್ಬೇಕು. ಸರ್ಕಾರ ಇವತ್ತು ತಿಳ್ಕೊಂಡಿರ್ಬೇಕು, ರೈತರು ಹೋರಾಟ ಮಾಡತ್ತಾರ, ನಮಗೇನಾಗೋದಿಲ್ಲ ನಡೀಲಿ ಅಂತ ಸ್ಕೂಲ್ ಕುಂತಿರ್ಬೇಕು. ನೀವು ಎ ಸಿ ರೂಮ್ನಾಗ ಕುಣಿಸಿದ್ದು ಯಾರ ಅಂದ್ರೆ ನಮ್ಮ ರೈತರು. ನಮ್ಮ ರೈತರು ನಿಮ್ಗೆ ಎ ಸಿ ರೂಮ್ನಾಗ ಕುಣಿಸಾರ. ಬಹಳ ದಿನ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ದಯವಿಟ್ಟು ಮನವಿ ಮಾಡ್ಕೊತೇನೆ, ರೈತರದೇನು ದೊಡ್ಡ ಬೇಡಿಕೆ ಇಲ್ಲ. ನಾವು ದುಡಿದಂತ ಕಬ್ಬನ್ನ, ನಾವು ಹಣಿಸಿದಂತ ನೀರನ್ನ ಕಳೆ ತೆಗೆದಿರೋ ನಾವು, ನಮಗೆ ಬೆಲೆ ಕೊಡ್ರಿ.
ನಾವು ದುಡ್ದಂತದ್ದು ನಮಗ್ ಬೆಲೆ ಕೇಳ್ರಿ ಅಂತ ಕುಂತು ಹೋರಾಟ ಮಾಡ್ತಾ ಇದ್ದಾರೆ. ಅಂತ ಒಂದು ರೈತರಿಗೆ ನೀವು ನಾಲ್ಕೈದು ದಿನ ಆದ್ರೂ ಸ್ಪಂದನೆ ಮಾಡತ್ತಿಲ್ಲ ಅಂದ್ರೆ ನಿಮ್ಮ ಸರ್ಕಾರಕ್ಕೆ, ನಿಮ್ಮ ಸಂಪುಟ ಸಚಿವರುಗಳಿಗೆ ಎಲ್ಲರಿಗೂ ನಾಚಿಕೆ ಬರ್ಬೇಕು. ಯಾಕಂತಂದ್ರೆ ಇವತ್ತು ನೀವೆಲ್ಲ ನೋಡಿದಿರಿ, ದೊಡ್ಡ ದೊಡ್ಡ ಉದ್ಯಮಿಗಳು ಒಂದು ಚಪ್ಪಲನ್ನ ಎ ಸಿ ರೂಮ್ನಾಗ ಇಟ್ಟು ಮಾಡ್ತೀರಿ, ಒಂದು ಬಟ್ಟೆಗಳನ್ನ ಎ ಸಿ ರೂಮ್ನಾಗ ಇಟ್ಟು ಮಾಡ್ತೀರಿ. ರೈತರು ತಿನ್ನುವಂತ ಬೆಳೆಯನ್ನು ಬೆಳೆದ್ರೆ ನಾವು ಪ್ಯಾಟೆ ಕುಂತು ಮಾಡುವಂತ ಕೆಲಸ ಮಾಡಿಸ್ತಮ್ಮನ್. ಎ ಸಿ ರೂಮ್ನಾಗ ಇರುವಂತ ತಾಕತ್ ಅಷ್ಟಕ್ಕೆ ರೈತರಿಗೆ ಐತಿ. ಆದ್ರೆ ನಾವು ದುಡ್ದಿದ್ದು ನಿಮ್ಮ ಬಟ್ಟಿ ತುಂಬಿಸಾಕ, ನಾವು ದುಡ್ದಿದ್ದು ನಿಮ್ಮನ್ನ ಬಾಳೆ ಮಾಡ್ಲಿಕ್ಕೆ, ನಾವು ದುಡ್ದಿದ್ದು ನಿಮ್ಮ ಮಕ್ಕಳಿಗೆ ನಿಮಗೆ ಎಲ್ಲದಕ್ಕೂ ನಮ್ಮ ರೊಕ್ಕನೇ ನೀವು ಮಾಡತ್ತೀರಿ. ನಮ್ಮ ಟ್ಯಾಕ್ಸ್, ನಾವು ದುಡುವಂತ ಟ್ಯಾಕ್ಸ್ನ್ಯಾಗ ಇವತ್ತಿನ ಸರ್ಕಾರ ನಡೆಸತ್ತಾರೆ. ಮೊದಲು ನಿಮಗೆ ಎಚ್ಚರಿಕೆ ಗಂಟೆ. ಯಾಕಂದ್ರೆ ಇದೇ ರೀತಿ ಹಿಂದೊಮ್ಮೆ ಬಾಬಾ ಸಾಹೇಬ್ ಬಾಬಾ ಅವರ ಪಾಟೀಲ್ ಅವರು ದೊಡ್ಡ ಚಳವಳಿ ಮಾಡಿದಾಗ ಎರಡು ಕಡೆ ಹರಿಸಿ ಬಂದಿದ್ರು. ನೀವೇನಾದ್ರೂ ಹಿಂಗ ಮಾಡಿದ್ರೆ ಅಂದ್ರೆ ಎಲ್ಲಾ ರೈತರು ಒಕ್ಕಟ್ಟಾದ್ರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧದಾಗ ರೈತರು ಕುಳಿತಾರೆ ಅಂತ ಹೇಳಕ್ ಬಯಸ್ತಂತೆ. ರೈತರನ್ನ ಕೇವಲವಾಗಿ ತಿಳ್ಕೊಳಕ್ ಹೋಗ್ಬೇಡ್ರಿ. ರೈತರು ಬಹಳಷ್ಟು ಜಾಗೃತ ಆಗ್ಬೇಕಾಗಿದೆ. ನೋಡ್ರಿ, ನೀವು ನಾವು ಸರ್ಕಾರದ ಬೀದಿ ಮೇಲೆ ಕುಂತ್ರ ಇನ್ನೂವರೆಗೂ ನಮ್ಮ ನಮ್ಮ ಗೋಳೇನು, ನಮ್ಮ ತ್ರಾಸ ಏನು ಕೇಳಕ್ ಬರ್ತಾ ಇಲ್ಲ ಯಾರು ಕೂಡ. ಆ ಡಿ ಸಿ ಅವರೊಬ್ಬರು ಕಳಿಸ್ತಾರ, ಮೂರ್ ಸಾವಿರದ ಎರಡ್ನೂರು ಮಾಡ್ತಂದ್ರೆ ಮೂರ್ ಸಾವಿರದ ಮುನ್ನೂರು ಮಾಡ್ತಾರೆ. ದಯವಿಟ್ಟು ನೋಡ್ರಿ, ಒಂದ್ ಟನ್ ಕಬ್ಬಿನಿಂದ ನಿಮ್ಮ ಫ್ಯಾಕ್ಟ್ರಿ ನಾವು ಕಳ್ಸಿದ್ರೆ ಒಂದ್ ಟನ್ ಆರು ಸಾವಿರ ರೂಪಾಯಿ ನೀವು ದುಡ್ಕೋತೀರಿ. ಆರು ಸಾವಿರ ರೂಪಾಯಿ ದುಡ್ಕೋತೀರಿ ನೀವು. ಬರೀ ಕಬ್ಬು ಮಾಡಿ ಸಕ್ಕರೆ ಎಷ್ಟೋ ಮಾಡುದು ನೀವು. ಅಲ್ಲಿ ಇಥೆನಾಲ್ ಮಾಡ್ತೀರಿ, ಏನೇನೋ ನೀವು ಬಹಳ ಎಲ್ಲ ಕೆಲಸ ಮಾಡ್ಕೊಂಡು ಲಕ್ಷಾಂತರ ಗಂಟ್ಲೆ ಕೋಟಿ ಗಂಟ್ಲೆ ದುಡ್ಕೊಂಡು ಕೆಲಸ ಮಾಡ್ತೀರಿ. ಇವತ್ತು ರೈತರ ಹೋರಾಟನ ನೀವು ಕೇವಲವಾಗಿ ಪಡಿಬೇಡ್ರಿ. ಯಾಕಂದ್ರೆ ರೈತರು ಒಮ್ಮೆ ಏನಾದ್ರು ಸಿಡಿದ್ರೆ ಈ ಜ ಈ ನಾಡಿನಲ್ಲಿ ದೊಡ್ಡ ಕ್ರಾಂತಿಯಾಗಿದ್ದ ಇತಿಹಾಸ ಇದೆ. ಆ ಕ್ರಾಂತಿಯನ್ನ ನೀವು ಮತ್ತೆ ಮುಂದಿನ ದಿನಗಳಲ್ಲಿ ಮರುಕಳಿಸುವಂತ ಕೆಲಸ ಇವತ್ತು ನಮ್ಮ Bailhongal ನಾಡಿನಲ್ಲಿ ಮಾಡ್ತಾರ. ಯಾಕಂತಂದ್ರೆ ಅವರೆಲ್ಲರಿಗೂ ಕೂಡ ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಬಹಳ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಇವತ್ತ ಚಿಕ್ಕೋಡಿಯನ್ನು ಕೂಡ ನಮ್ಮ ಕಿತ್ತೂರು ಕರ್ನಾಟಕ ಸೇನೆ ರಸ್ತೆ ತಡೆ ಮಾಡೋದ್ರ ಮುಖಾಂತರ ಬೆಂಬಲ ಕೊಡುವಂತ ಕೆಲಸ ಮಾಡಿದೆವು. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಸುಮ್ಮನೆ ಕುಂತ ಕೆಲಸ ಮಾಡಿರಿ ಚಲೋ. ರೈತರು ಕೇಳ್ತಾರೆ ಮೂರ್ ಸಾವಿರದ ಐದ್ನೂರು ಸುಮ್ಮನೆ ಕೊಟ್ಬಿಡ್ರಿ. ಮೂರ್ ಸಾವಿರದ ಐದ್ನೂರು ಕೊಡ್ಲಿಲ್ಲ ಅಂದ್ರೆ ಅಸಹಕಾರ ಚಳವಳಿ ಚಾಲು ಆಗ್ತದ. ನಾಳೆ ಅಸಹಕಾರ ಚಳವಳಿ ಏನಾದ್ರು ಚಾಲು ಆತಂದ್ರ ನಾವು ಬಸ್ ಹತ್ತೇವೆ, ಟಿಕೆಟ್ ರೊಕ್ಕನ ತಗೋದಿಲ್ಲ. ಏನ್ ಮಾಡ್ತಾರೆ ಮಾಡ್ಕೊಡಿ. ನಿಮಗೆ ಅಸಹಕಾರ ಚಳವಳಿ ಸ್ಟಾರ್ಟ್ ಮಾಡ್ಬೇಕಂತಂದ್ರ ಬಹಳ ಏನಿಲ್ಲ, ನಾವು ರೈತ ಎಷ್ಟು ಇರ್ತೇವೆ, ಇಲ್ಲಿ ಎಂಟು ಮಂದಿ ಕುಡಿದಲ್ಲ, ಮನಿ ಒಬ್ಬರು ಹತ್ತತ್ತು ಮಂದಿ ಬಂದ್ರೆ ನೀವು ಮಾಡುವಂತ ಕೆಲಸಗಳು ನಡೆಯಂಗಿಲ್ಲ ಅಂತ ಹೇಳಕ್ ಬಯಸ್ತೇನೆ ನಾನು. ಇವತ್ತು ಮುಂದಿನ ದಿನಗಳಲ್ಲಿ ಏನ ನಮ್ಮ ಮುಂದೆಯನ್ನ ಹೇಳ್ತಾ ಇದಾರೆ, ಏಳನೇ ತಾರೀಕು ಹಾವೇ ಬಂದ್ ಮಾಡ್ರಿ. ಮುಂದಿನ ದಿನಗಳಲ್ಲಿ ಕೇವಲ ಇನ್ನ ಎರಡು ದಿನ ಆಯ್ತು, ಎರಡು ದಿನಕ್ಕೆ ಸರ್ಕಾರಕ್ಕೆ ನಾವು ಗಡುವು ಕೊಡ್ತೇವೆ. ಎಲ್ಲ ಕನ್ನಡ ಪರ ಸಂಘಟನೆಗಳು ಒಕ್ಕಟ್ಟಾಗ್ತೇವೆ. ನಾಳೆ ನಾವು ಬೆಳಗಾವಿಯಲ್ಲಿ ಒಂದು ಮೀಟಿಂಗ್ ಮಾಡೋಣ್ರಿ ಅಧ್ಯಕ್ಷರೇ. ಎಲ್ಲಾ ಸಂಘಟನೆಗಳು ಕೂರಿಸ್ಕೊಂಡು ಏನು ರೈತ ಹೋರಾಟ ಐತೆ, ರೈತರ ಹೋರಾಟಕ್ಕೆ ಲಕ್ಷಾಂತರ ನಮ್ಮ ಕಾರ್ಯಕರ್ತರು ಕರುವಂತಾಗಿ ಬರೀ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ. ಯಾಕಂದ್ರೆ ಇದು ಅನ್ನ ಉಣ್ಣುವಂತ ಕೈ, ಅನ್ನ ನೀಡುವಂತ ಕೈ, ಇದು ದೇಶಕ್ಕೆ ಅನ್ನ ನೀಡುವಂತ ಕೈ ರೈತರದು. ಈ ರೈತರನ್ನ ಮರಗಿಸಕ್ ಹೋಗ್ಬೇಡ್ರಿ. ಈ ರೈತರನ್ನ ಏನಾದ್ರು ಮನಸ್ಸು ಮರಗಿಸಿದ್ರೆ ನಿಮಗೆ ಯಾರಿಗೂ ಉಳಿಗಾಲ ಇಲ್ಲ. ನಮ್ಮನ್ನ ಆಳುವಂತ ಸರ್ಕಾರಗಳು ನೀವು ಬಹಳ ಬೇಜವಾಬ್ದಾರಿಗಳ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ನಿಮಗೆ ಬೇಕಂದ್ರೆ ಒಂದೇ ದಿನ ಸಂಪುಟ ಒಂದು ಕರ್ಕೋತಾರೆ, ಒಂದು ಲಕ್ಷ ರೂಪಾಯಿ ಇದ್ದಿದ್ದು ಎರಡು ಲಕ್ಷ ರೂಪಾಯಿ ನೀವು ಪಗಾರ ತಗೋತಾರೆ. ಮಾಡಿದಾರೇನು ಸರ್ಕಾರದವರು? ಎರಡು ಲಕ್ಷ ರೂಪಾಯಿ ಪಗಾರ ಆದ್ ನಿಮ್ದು, ಐವತ್ತು ಸಾವಿರ ರೂಪಾಯಿ ಭತ್ತೆ ಅಲ್ಲ ನಿಮ್ಮ. ಇವತ್ತು ರೈತರು ಏನ್ ಕೇಳತ್ತಾರ? ಕೇವಲ ಮೂರು ಸಾವಿರ ರೂಪಾಯಿ ನಾವು ಬೆಳೆದಿದ್ದ ಬೆಲೆಗೆ, ನಾವು ದುಡಿದಂತ ಕಬ್ಬಿಗೆ ಬೆಲೆ ಕೇಳ್ತೇವೆ. ಏನ್ ನಿಮ್ಮ ಮನೆಯಿಂದ ಏನ್ ಕೇಳತ್ತಿಲ್ಲ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೋಬೇಕು. ಇಲ್ಲ ಅಂದ್ರೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಮಸಿ ಬಳಿಯುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೇವೆ ಅಂತ ಹೇಳಕ್ ಬಯಸ್ತೇನೆ. ಇದು ನಮ್ಮ ಹೋರಾಟ, ರೈತರ ಹೋರಾಟ ಬಹಳ ದೊಡ್ಡ ಕ್ರಾಂತಿ ಆಗ್ತಾ ಇದೆ. ಈ ಕ್ರಾಂತಿಗೆ ಈಗ ನೋಡ್ರಿ ನೀವು, ಮೊನ್ನೆ ಬಾಗಿ ನಿನ್ನೆ ಬಾಗೇವಾಡಿ ಸ್ಟಾರ್ಟ್ ಆಗಿದೆ, ಕಿತ್ತೂರಲ್ಲಿ ಸ್ಟಾರ್ಟ್ ಆಗಿದೆ, ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಬರ್ತಾ ಇದ್ದಾರೆ. ಇದು ಬಹಳ ಜನ ಒಂದು ದಿನ ಎಚ್ಚೆತ್ತುಕೊಂಡು ಏನಾದ್ರು ಆದ್ರೆ ನಾನು ಹೇಳಕ್ ಬಯಸ್ತೇನೆ, ನಿಮ್ ಸರ್ಕಾರ ಇರಂಗಿಲ್ಲ ಮುಖ್ಯಮಂತ್ರಿಗಳೇ, ನಿಮ್ ಸರ್ಕಾರನೇ ಇರಂಗಿಲ್ಲ. ನೀವು ಮುಂದೆ ಮೂರ್ ಸಾವಿರದ ಐನೂರು ಕೊಡದೆ ಬರಂಗಿಲ್ಲ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ರೈತರನ್ನೇ ಕುಡಿತಾರೆ ಅಂತ ಹೇಳಕ್ ಬಯಸ್ತೇನೆ ನಾಳೆ ಸಿ ಎಂ ಆಗಿ. ಇದು ಆಗ್ಬೇಕು ಕ್ರಾಂತಿ, ಈ ಕ್ರಾಂತಿ ಆಗ್ಬೇಕು. ಯಾಕಂದ್ರೆ ಏನೋ ತಿಳ್ಕೊಂಡ್ಬಿಟ್ಟಿದಾರೆ, ದುಡಿತಾರೋ ಸುಮ್ಮನೆ ಕುಂಡಿರ್ತಾರೋ, ಇವ್ರನ್ನೇನು ನಾವು ಹೋರಾಟ ಮಾಡೋದಾರ ಕುಂಡ್ರೆ ಅವ್ರು ಎರಡು ದಿನ ಮಾಡ್ತಾರೆ ನೋಡ್ಬೇಕಂತ ತಿಳ್ಕೊಂಡಿರ್ಬೇಕು ನೀವು. ಸರ್ಕಾರ ಬಹಳ ಕೇವಲ ನಡ್ಕೊಳಕ್ ಹೋಗ್ಬೇಡ್ರಿ. ಈ ಸರ್ಕಾರಕ್ಕೆ ಬಹಳ ಎಲ್ಲ ರೈತರು, ನಾವು ಕೂಡ ಮುಂದಿನ ದಿನಗಳಲ್ಲಿ ನಮ್ಗೆ ಎರಡು ಕಾರ್ಯಕ್ರಮ ಇದ್ದೇವೆ, ಆ ಕಾರ್ಯಕ್ರಮ ಮುಗಿಸ್ಕೊಂಡು ಅಹೋರಾತ್ರಿ ನಿರಂತರವಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳನ್ನು ಕರ್ಕೊಂಡ್ ಬಂದ ಇಲ್ಲೇ ಹೋರಾಟಕೊಂಡಿರ್ತೇವೆ. ನಾವೇನಂತೂ ಹಿಂಸರಿಯುವಂತ ಮಾತೇ ಇಲ್ಲ. ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳೇ, ದಯವಿಟ್ಟು ಅಧಿಕಾರಿಗಳನ್ನ ಹೇಳ್ರಿ, ನೀವೇ ಕೆಲಸ ಮಾಡ್ಬೇಕು. ಪೊಲೀಸ್ ಇಲಾಖೆ ಇಂಟೆಲಿಜೆನ್ಸಿ ನ್ಯೂಸ್ ದಯವಿಟ್ಟು ಅವ್ರಿಗೆ ತಿಳಿಸಿ ಹೇಳ್ರಿ. ಇನ್ನೇನಾರ ಮೂರ್ ಸಾವಿರದ ಐದ್ನೂರು ರೂಪಾಯಿ ನೀವು ಯಾರದಿಂದ ಘೋಷಣೆ ಮಾಡಿಲ್ಲ ಅಂದ್ರೆ ದೊಡ್ಡ ಸರ್ ದೊಡ್ಡ ಚಳವಳಿ ಆಗ್ತದೆ, ದೊಡ್ಡ ಚಳವಳಿ ಆಗ್ತದೆ. ಆ ಚಳವಳಿ ಒಳಗೆ ಏನಾದ್ರೂ ಅನಾಹುತ ಆದ್ರೆ ಅದು ಸರ್ಕಾರನ ಹೊಣೆ ಆಗ್ತದೆ. ಯಾರು ಇಲ್ಲ, ಸರ್ಕಾರನ ಹೊಣೆ ಹೊರಬೇಕಾಗ್ತದೆ. ನೀವು ಸರ್ಕಾರನ ಹೊಣೆ ಹೊರಬೇಕು. ಯಾಕಂದ್ರೆ ನಾವು ಕೇಳ್ತಾ ಇರೋದು ನಾವು ದುಡ್ದಂತ ಕಬ್ಬಿಗೆ ಬೆಲೆ ರೀ, ನಾವು ದುಡ್ದಂತ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ಕೊಡಂತೆ. ದಯವಿಟ್ಟು.